ಇದು ನಿಮ್ಮನೇನಾ?
ಹ್ಞೂ, ನಮ್ಮನೇನೆ ಗುಲಾಬಿ. ಆದರೆ ನಾನು ಈ ಮನೆಗೆ ಇರಲಿಲ್ಲ ಎಷ್ಟು ದಿನ, ಬಾಡಿಗೆ ಕೊಟ್ಟಿದ್ದೆ. ಈಗ ಮದುವೆ ಆಗ್ತಾ ಇದ್ದೀನಿ ಅಂತ ಗೊತ್ತಾದ್ಮೇಲೆ ಬಾಡಿಗೆ ಮನೆಯವ್ರನ್ನ ಖಾಲಿ ಮಾಡಿಸ್ದೆ. ನಾನು ನೀನು ಇರೋಣ ಅಂತನ. ಚೆನ್ನಾಗೈತಾ?
ಹ್ಞೂ ಚೆನ್ನಾಗೈತೆ, ಸಾಕು ನಮ್ಮಿದಕ್ಕೆ ಇಂಥ ಮನೆ ಸಾಕು. ಹ್ಞೂ ನಾನು ಹಿಂಗಿರುತ್ತೆ ನಿನ್ ಮನೆ ಅಂತ ಹೇಳಿ ತಿಳ್ಕೊಂಡಿರ್ಲಿಲ್ಲ. ಹ್ಮ್
ಹೌದಾ? ಮತ್ತೆ ಹೆಂಗಿರುತ್ತೆ ಅಂತ ತಿಳ್ಕೊಂಡಿದ್ದೆ?
ಹಳೇ ಮನೆ ಇಲ್ಲಾಂದ್ರೆ ಗುಡ್ಲು ಮನೆ ಆಗಿರುತ್ತೆ ಅಂತ ತಿಳ್ಕೊಂಡಿದ್ದೆ. ಹಾ ನೀನು ಅಲ್ಲೆಲ್ಲ ಇದ್ರಾಗಿದ್ದಲ್ಲ? ಹಾ
ಅದು ನಾನು ಒಬ್ಬನಿಗೆ ಇಷ್ಟು ದೊಡ್ಡ ಮನೆ ಯಾಕೆ ಅಂತ ಬಾಡಿಗೆ ಕೊಟ್ಟು ನಾನು ಅಲ್ಲಿದ್ದೆ ಅಷ್ಟೇನೆ. ನಾನು ಒಬ್ಬನೇ ತಾನೇ. ಈಗ ಮದುವೆ ಆಗಿದ್ದೀನಲ್ಲ ನಾನು ನೀನು ಇಬ್ರು, ಅದಕ್ಕೆ ಈ ಮನೆಗೆ ಬಂದಿದ್ದೀವಿ. ಹಾಂ,
ಹೌದಾ ಬಾವಾ, ನಿಮ್ಮ ಮನೆ ತುಂಬಾ ಚೆನ್ನಾಗೈತೆ. ಹಾ ನಡೀರಿ ಒಳಗಡೆ. ಮಲ್ಲಿ ಮಲ್ಲಿ ಆರತಿ ಮಾಡೋಣ ನಾವಿಬ್ರು. ಇಂಥ ಸೀರೆ ಉಡ್ಕೊಂಡು ಆರತಿ ಮಾಡಕ್ಕೆಲ್ಲ ಆಗಲ್ಲ, ಬೇರೆ ಯಾರನ್ನಾದ್ರೂ ಕರಿ ನಡಿ. ಹ್ಞೂ ಅಲ್ಲಿ ಯಾರೋ ಬರ್ತಾ ಇದಾರೆ ನೋಡಿ, ಇಬ್ರು ಹೆಂಗಸ್ರು. ಹಾ ಅವರೇ ಮಾಡ್ತಾರೆ ಬಿಡು. ಓ, ಭಾಗ್ಯಕಯ್ಯ ರಂಗಕಯ್ಯ ನೀವಾ? ಸರಿ ಬರ್ರಿ. ಏ ಗುಲಾಬಿನೂ ಮತ್ತೆ ತಿಪ್ಪಣ್ಣನಿಗೂ ಆರತಿ ಮಾಡಿ ಒಳ ಕರ್ಕೊಳ್ರಕ್ಕ, ಯಾರು ಇಲ್ಲ ಅವ್ರ ಮನೆಗೆ, ಅದಕ್ಕೇನೆ ನಾವು ಸೀರೆ ಉಟ್ಕೊಂಡಿದ್ವಿ. ಈ ಸೀರೆ ಉಟ್ಕೊಂಡು ಆರತಿ ಓಟುನು ಹಿಡ್ಕೊಂಬಕ್ಕಾಗಲ್ಲ, ಅದಕ್ಕೇನೆ. ಹಾ ನೀವ್ ಆರತಿ ತಾಂಬಂದು ಆರತಿ ಬೆಳಗ್ಗೆ ಒಳ ಕರ್ಕೊಳ್ರಿ ಅವರಿಬ್ರು. ಹ್ಞೂ ಸರಿ ಆತಿರಮ್ಮ, ಆರತಿ ತಾಂಬತ್ತೀನಿ. ಭಾಗ್ಯಮ್ಮ ಇಲ್ಲೇ ನಿಂತ್ಕೊಂಡಿರು, ಆರತಿ ಬೆಳಗ್ಗೆ ಒಳಗ್ ಕರ್ಕಮ್ಮನ ನಾವೇನೆ. ಅಲ್ಲ ಕಣೆ ಗುಲಾಬಿ, ನೀವು ಹೂನಾರ ತೆಗ್ದಿಕ್ ಬಂದಿದ್ದೀರಲ್ಲ, ಅಲ್ಲ ಹೊಸ ಮದ್ವೆ ಗಂಡು ಹೆಣ್ಣು ಹೂನಾರ ಹಾಕೊಂಬರೋದ್ ಬಿಟ್ಟು ಹೂನಾರ ತೆಗ್ದಿಕ್ ಬಂದೇವ್ ನೋಡ. ನೋಡೆ ಭಾಗ್ಯಮ್ಮ ಇವ್ರನ್ನ. ಊಟಕ್ಕೆ ಹೋಗಿದ್ವಲ್ಲ ರಂಗಕಯ್ಯ, ಆವಾಗ ತೆಗ್ದಿಕ್ಕಿದ್ವಿ. ತಿರ್ಗಾ ಇವ ಇಲ್ಲಿಗೆ ಮಂತಕ್ ಬರ್ಬೇಕಾರೆ ಹಾಕ್ಯಂಬರೋದ್ ಮರ್ತೇ ಬಿಟ್ವಿ. ಹಾ ಬಿಡತ್ತ, ಇನ್ನೇನ್ ಮಾಡಕ್ಕಾಯ್ತು, ಮರ್ತ್ ಬಂದಿದೀವಿ. ಬಿಡ್ರಿ ಹೋಗಿ, ಇನ್ನೇನ್ ಮದ್ವೆ ಗಿದ್ವೆ ಎಲ್ಲ ಆಗೈತಲ್ಲ, ಇನ್ನೇನು ಹೂನಾರ ಹಾಕ್ಯಂಡ್ರೇನು ಬಿಟ್ರೇನು. ಆರತಿ ಮಾಡ್ಬಾರೆ ರಂಗಮ್ಮ. ತಿಪ್ಪೆ ಯಾಕೆ ಅಷ್ಟು ದೂರ ನಿಂತಿದ್ಯಾ? ಎಂಟಿ ಮಗ್ಳಾಗ ನಿಂತ್ಕಬಾ, ಹತ್ರಕ್ ಬಾ ಇಲ್ಲಿಗೆ. ಹಾ ಮುಂದಕ್ಕೆ. ಹಾ ಹಂಗೆ. ಅಯ್ಯೋ ಬೆಳಗ್ಗೆ ರಂಗಮ್ಮ ಅತ್ಲಾಗೆ ಮಗ್ಳಾಗ ನಿಂತ್ಕೊಂಡೆ ನಿಂತ್ಕೊಂತಾರೆ, ಮದ್ವೆನೇ ಆಗೈತಿ ಅಂದ್ಮೇಲೆ ಮಗ್ಳಾಗ ನಿಂತ್ಕೊಂಬಕ್ಕೆ ನಾಸ್ಕೇನೆ. ಹಾ ನಿಂತ್ಕೊಂತಾನ ಅವನು ತಿಪ್ಪೇನು. ಹಾ ಆರತಿ ಬೆಳಗಿ ಒಳಗ್ ಕರ್ಕ ಜಲ್ದು.
ಒಂದು ಹಾಡನ ಏಳು ರಂಗಕ್ಕಯ್ಯ, ಬರೇ ಆರತಿ ಬೆಳಗ್ತೀಯ, ಏಳು ಯಾವ್ದನ ಒಂದ.
ಏಳೆ ರಂಗಕಯ್ಯ ಏಳು, ನಿನಗೆ ಗೊತ್ತಾವಲ್ಲ ಯಾವಾದ್ರೂ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಚೆನ್ನಾಗಿ ಹೇಳ್ದೆ ರಂಗಕಯ್ಯ ಹಾಡು. ಹ್ಮ್ ತುಂಬಾ ಚೆನ್ನಾಗಿತ್ತು. ನಡೀರಿ ಒಳಕ್ ಇವಾಗ. ಸರಿ ಬರಪ್ಪ ಗುಲಾಬಿ, ಬಲಗಾಲಿಟ್ಟು ನಡಿ.
ಬಾವಾ, ಇದ್ ನಿಮ್ದೇನ ಮನೇನೆ? ಚೆನ್ನಾಗೈತೆ.
ಹ್ಞೂ ಜಿಲೇಬಿ, ನಮ್ದೇನೆ. ಅದೇ ಬಾಡಿಗೆ ಕೊಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಇದನ್ನ ಬಾಡಿಗೆ ಕೊಟ್ಟು ನಾನು ಅಲ್ಲಿ ಸಣ್ಣ ಮನೆಗಿದ್ದೆ. ಹಾಂ, ನಾನು ಒಬ್ನಿಗೆ ಯಾಕೆ ಇಷ್ಟು ದೊಡ್ಡ ಮನೆ ಅಂತಾನ. ಹ್ಞೂ.
ಗುಲಾಬಿ ಗುಲಾಬಿ, ನಿಮ್ಮ ಅಜ್ಜಿ ಐತೆ ಅಂತಿದ್ದಲ್ಲಿ ನಿಮ್ಮ ಅಜ್ಜಿನ ಕರ್ಕೊಂಬರಕ್ಕಿಲ್ವಾ ಮದ್ವೆಗೆ? ಅಯ್ಯೋ, ಆ ಅಜ್ಜಿಗೆ ಇವಾಗ ಹುಷಾರಿಲ್ಲ ಕಣ್ ಭಾಗ್ಯಕಯ್ಯ, ಅದಕ್ಕೆ ಬರಲ್ಲ ಬಿಡು, ನಿನ್ ಮದ್ವೆ ಆಗು, ಚೆನ್ನಾಗಾದ್ಮೇಲೆ ಬರ್ತೀನಿ, ಬಂದು ಕರ್ಕೊಂಡು ಹೋಗಿವಂತೆ ಒಂದ್ ದಿವಸ ಅಂತ ಹೇಳ್ತು. ಹಾ, ಓಡಾಡಕ್ಕಾಗಲ್ಲ ಅಲ್ಲೇನೆ ಜಾಸ್ತಿನ. ಹಾ ಹೌದಾ, ಹೋಗ್ಲಿ ಬಿಡು, ಮದ್ವೆ ಅಂತೂ ಆಯ್ತಲ್ಲ. ಮದ್ವೆ ಆದ್ಮೇಲೆ ಯಾವತ್ತಾದ್ರೂ ನೀನು ನಿನ್ ಗಂಡ ಇಬ್ರು ಹೋಗಿ ಕರ್ಕೊಂಬರ್ರಿ. ನಿಮ್ಮ ಅಜ್ಜಿನೂ ಇದೇ ಮನೆಗೆ ಇಕ್ಕೇಳ್ರಿ ನಿಮ್ ಜೊತೆಗೇನೆ ಹಂಗ. ಹ್ಞೂ ಸರಿ ಕಣ್ ಭಾಗ್ಯಕಯ್ಯ, ಕರ್ಕೊಂಬತ್ತೀವಿ ಹೇಳು ಯಾವತ್ತಾದ್ರೂ ಒಂದ್ ದಿವಸ ಹೋಗಿ. ಹಾ ಹೆಂಗೋ ಸಾವ್ಕಾರನು ಮತ್ತೆ ಕಾಳಮ್ಮನು ಇಬ್ರು ಸೇರ್ಕೊಂಡು ನಿಮ್ಮಿಬ್ರು ಮದ್ವೆ ಮಾಡ್ಯವ್ರಲ್ಲ. ಹಾ ನಮ್ಗಂತೂ ಅವ್ರ ಮದ್ವೆ ಮಾಡಿರೋದಕ್ಕೆ ಆಶ್ಚರ್ಯ ಊರಿನ ಜನಗಳಿಗೆ ಎಲ್ಲಾರ್ಗು. ಹಾ ಅವರು ಮದ್ವೆ ಮಾಡ್ಯವ್ರ, ಎಲ್ಲ ಖರ್ಚು ಇಕ್ಕಿ ಅಂತಾನ. ಹಾ ಅಲ್ಲ, ಒಂದ್ ರೂಪಾಯಿ ಯಾರ್ಗಾನ ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅಂತದ್ರಾಗೆ ನಿಮ್ಮಿಬ್ರು ಮದ್ವೆ ಮಾಡ್ಯವ್ರಲ್ಲ ಅಂದ್ರೆ ನೀವೇ ಅದೃಷ್ಟವಂತರು.
ಹಂಗೇನಿಲ್ಲ, ಅಮ್ಮೋರು ಮತ್ತೆ ಸಾಹುಕಾರರು ತುಂಬ ಒಳ್ಳೆಯವರು. ನನಗೇನೇ ಬೇಕು ಅಂದರೂ ಅವರೇ ಕೊಡ್ಸೋದು. ಹಾಂ, ಸಾಹುಕಾರರು ನನಗೆ ಹೇಳಿದ್ರು, ನಿನ್ನ ಮದುವೆ ಮಾಡಿಸೋ ಜವಾಬ್ದಾರಿ ನಂದು ಅಂತಾನ. ಅದಕ್ಕೆ ಮಾಡಿಸಿದ್ದಾರೆ, ಕೊಟ್ಟು ಮಾತಂಗೆ ಉಳಿಸ್ಕೊಂಡಿದ್ದಾರೆ ನಮ್ಮಿಬ್ರು ಮದುವೆ ಮಾಡಿಸಿ. ಹಾಂ.
ಓಹೋ ಬಿಡಪ್ಪ, ನಿಮ್ ಸಾವ್ಕಾರ ನೀನ್ ಬಿಟ್ಕೊಡಲ್ಲ. ಹಾ ಯಾಕೆಂದ್ರೆ ಹಾ ಈಟಿದ್ದಾಗಿಂದ ನೀನು ಸಾವ್ಕಾರನು ಜೊತೆಗೆ ಓಡಾಡ್ತಾ ಇದೀರಲ್ಲ, ಅದಕ್ಕೇನೆ ಬಿಟ್ಕೊಡಲ್ಲ ಬಿಡು.
ಹ್ಞೂ, ನಮ್ಮ ಸಾಹುಕಾರನ್ನ ನಾನು ಯಾಕೆ ಬಿಟ್ಕೊಡ್ಬೇಕು? ಹಾಂ, ನಮ್ಮ ಸಾಹುಕಾರ ಇರೋದ್ಕೇನೆ ಗುಲಾಬಿನ ಒಪ್ಸಿ ನನಗೆ ಮದುವೆ ಮಾಡಿಸಿರೋದು. ಅವರಿಲ್ಲ ಅಂತಂದಿದ್ರೆ ನಾನು ಹಿಂಗೆ ಗುಂಡುಗೋವಿ ಆಗಿ ಸಾಯ ತಕನ ಹಿಂಗೆ ಇರಬೇಕಾಗಿತ್ತು. ಹಾಂ, ನಮ್ಮ ಸಾಹುಕಾರ ಇಲ್ಲ ಅಂತಂದ್ರೆ.
ಆಯ್ತು ಬಿಡಪ್ಪ, ಅಯ್ಯೋ ನಿಮ್ ಸಾವ್ಕಾರನ ನಾವೇನೇನು ಬೈದಿಲ್ಲ ಬಿಡು. ಹಾ ನಿಮ್ ಸಾವ್ಕಾರರು ಒಬ್ನಿಂದಾನೇ ಏನು ಮದ್ವೆ ಆಗಿಲ್ಲ, ಗುಲಾಬಿ ಒಪ್ಕೊಂತ ಇದ್ರೆ ಹಾ ಹೆಣ್ಣು ಹುಡ್ಕಿ ಮದ್ವೆ ಮಾಡೋದು ಎಷ್ಟು ಕಷ್ಟ ಇತ್ತು ಗೊತ್ತಾ?
ಅಲ್ಲ, ಅದೇನೋ ನಿಜಾನೇ, ಇವಳು ಒಪ್ಕೊಂಬಿದ್ರು ನಮ್ಮ ಸಾಹುಕಾರರು ನನಗೋಸ್ಕರನ ಎಲ್ಲಾದ್ರೂ ಒಂದು ಒಳ್ಳೆ ಹುಡುಗಿ ಹುಡುಕಿ ಮದುವೆ ಮಾಡೇ ಮಾಡೋರು. ಹಾಂ.
ಆದ್ರೆ ಇಂಥ ಒಳ್ಳೆ ಹುಡುಗಿ ನಿನಗಂತೂ ಸಿಕ್ಕಿರ್ಲಿಲ್ಲ ಬಿಡು. ಹಾ ಹೆಂಗ ಅತ್ಲಾಗೆ ಸಾವ್ಕಾರರು ಮನೆಗೆ ಮನೆ ಕೆಲಸ ಮಾಡ್ಕೊಂಡು ಇರೋದಕ್ಕೆ ಈ ಗುಲಾಬಿ ನಿನ್ನ ಒಪ್ಕೊಂಡವಳೆ. ಹಾ ಇನ್ಮೇಲೆ ಚೆನ್ನಾಗಿ ಸುಖವಾಗಿ ನೋಡ್ಕಮ್ಮ, ಜವಾಬ್ದಾರಿ ನಿಂದು. ಹಾ
ಆತ್ ಹೇಳ್ರಿ, ಚೆನ್ನಾಗೆ ನೋಡ್ಕೊಂತೀನಿ, ನೋಡ್ತಾ ಇರ್ರಿ.
ಜಿಲೇಬಿ ಅಕ್ಕ, ಜಿಲೇಬಿ ಅಕ್ಕ, ಲಸ್ಮಕ್ಕ ಯಾಕೆ ಕರಿತಾ ಐತೆ, ನೀನು ಹೋಗ್ಬೇಕಂತೆ ಜಲ್ದು ಮಂತಕ್ಕೆ. ಹ್ಞೂ ಪಾಪ ಎದ್ದವನಂತೆ, ಅಳ್ತಾ ಇದ್ದಾನಂತೆ, ಹಾಲು ಕುಡಿಸ್ಬೇಕಂತೆ, ನೀನು ಹೋಗ್ಬೇಕಂತೆ. ಹ್ಞೂ ಜಲ್ದ್ ಕಳಿಸು ಅಂತ ಹೇಳ್ ಕಳಿಸ್ತು ಲಸ್ಮಕ್ಕಯ್ಯ, ಹೋಗು ನೀನ್ ಜಲ್ದು, ಪಾಪ ಅಳ್ತಿದ್ದ. ಹೌದೇನ್ ಪದ್ದು, ಅಳ್ತಾ ಇದ್ನಾ? ಸರಿ ಆಯ್ತು ಬಿಡು, ಈಗ್ಲೇ ಹೋಗ್ತೀನಿ. ಅಕ್ಕ ಅಕ್ಕ ನಾನು ಹೋಗ್ತೀನಿ, ಪಾಪ ಅಳ್ತಾ ಇದ್ದಾನಂತೆ, ಅತ್ತಿಗೆ ಹೇಳ್ ಕಳ್ಸಿದ್ದಾರೆ ಪದ್ದು ಕೈಲಿ ಕರ್ದ್ ಬರೋಗು ಅಂತೇಳಿ. ನಾನು ಹೋಗ್ತೀನಿ, ಆಮೇಲೆ ಬರ್ತೀನಿ. ಸರಿ ಆಯ್ತು ಗುಲಾಬಿ, ಹೋಗು ಬೇಗ ಹೋಗಿ ಹಾಲು ಕುಡ್ಸೋಗ್ ಹೋಗಿ ಕರ್ಕೊಂಬ ಅವನು ಇಲ್ಲಿಗೇನೆ ಹಂಗ ಆಮೇಲಿಂದನ. ಸರಿ ಆಯ್ತಕ್ಕ, ಕರ್ಕೊಂಬತ್ತೀನಿ, ಬಾವಾ ಬರ್ತೀನಿ.
ಸರಿ ಅಮ್ಮ, ಆಯ್ತು. ಅಳ್ತಾ ಇದ್ದಾನಂತೆ ಪಾಪ, ಹೋಗು.
ಸರಿ ಜಿಲೇಬಿ, ನಾನು ಬರ್ತೀನಿ ನಡಿ ನಿನ್ ಜೊತೆಗೆ. ಗುಲಾಬಿ ನಾನು ಹೋಗ್ತೀನಿ, ಆಮೇಲೆ ಬರ್ತೀನಿ. ಹ್ಞೂ ಸರಿ ಆಯ್ತು ಮಲ್ಲಿ, ಹೋಗ್ಬಿಟ್ಟು ಬರ್ರಿ.
ಹಂಗೆ ಲಸ್ಮಕ್ಕನ್ ಕಳಿಸು ಅಂತ ಹೇಳ್ಬೇಕಾಗಿತ್ತು. ಮದ್ವೆ ತಕ್ಕೂ ಬರ್ಲಿಲ್ಲ, ಇಲ್ಲಿಗಾದ್ರೂ ಬಂದಿದೆ ಚೆನ್ನಾಗಿರೋದು. ಮಂಜ ಹೋಗಿ ಹೇಳಾಗಲ್ಲ, ಜಿಲೇಬಿಗೆ ಹೇಳೋಗು, ಲಸ್ಮಕ್ಕನ್ನ ಕಳಿಸ್ಬೇಕಂತ ಈ ಮನೆಗೆ, ನಿನ್ ಪಾಪನ್ ನೋಡ್ಕೊಂಡು ಅಂತ ಹೇಳಿ ಹೇಳ್ಬರಗ ಮಂಜ. ಸರಿ ಆಯ್ತು ಗುಬ್ಬಲಿ ಆಂಟಿ, ಹೇಳ್ ಬರ್ತೀನಿ ಇರು. ಅದು ಅದು ಕಾವೇರಿಯಲ್ಲಿ ಕಾವೇರಿನೂ ಕರ್ಕೊಂಬರಕ್ಕಿಲ್ವ ಈ ಮನೆಗೆ? ಅವಳು ಜಲ್ ಜಲ್ ನಡ್ಕೊಂಬರಲ್ಲ ಅಂತ ಹೇಳಿ ನಾನು ಮಂಜನ ಓಡ್ ಬಂದ್ವಿ. ಪಾಪ ಅಳ್ತಿದ್ದ, ಅದಕ್ಕೆ ಜಿಲೇಬಿ ಅಕ್ಕನ ಕಳ್ಸು ಅಂತ ಹೇಳ್ತಾ ಲಸ್ಮಕ್ಕಯ್ಯ, ಅದಕ್ಕೆ ಓಡ್ ಬಂದ್ವಿ, ಅವಳಲ್ಲೇ ಬಿಟ್ಟು ಬಂದ್ವಿ. ಅವಳು ಜೋರಾಗಿ ನಡಿಯಕ್ ಬರಲ್ಲ ಅಂತಾನ. ಹೌದಾ, ಸರಿ ಆಯ್ತು ಬಿಡು. ಹಾ, ಊಟ ಮಾಡ್ದ? ಚೆನ್ನಾಗಿತ್ತ ಊಟ? ಹ್ಞೂ ಗುಬ್ಬಲಿ ಆಂಟಿ, ಚೆನ್ನಾಗಿತ್ತು. ನಾನು ಮೊದಲನೇ ಪಂತೆಗೆ ಒಂದ್ಸಲಿ ಉಂಡೆ, ತಿರ್ಗಾ ಆಮೇಲೆ ಕೊನೆಗೆ ಇನ್ನೊಂದ್ಸಲ ಉಂಡೆ ನಾನು. ಹಾ <laughs> ಪದ್ದು ಎರಡೆರಡು ಸಲ ಉಂಡ? ಹಾ ಸರಿ ಬಿಡು. ತಿಂದ ಪಾಯಸ ಬೂಂದಿ ಎಲ್ಲನಾ ಚೆನ್ನಾಗಿತ್ತಾ? ಹ್ಞೂ ಭಾಗ್ಯಕಯ್ಯ ಚೆನ್ನಾಗಿತ್ತು. ನೀನ್ ಊಟ ಮಾಡ್ಲಿಲ್ವೇ? ಹ್ಞೂ ನಾವು ಮಾಡಿವಮ್ಮ, ಆದ್ರೆ ನಾವು ನಿಮ್ಮಂಗೆ ಎರಡೆರಡು ಸಲ ಮಾಡ್ಲಿಲ್ಲ, ಒಂದೇ ಸಲ ಮಾಡಿದ್ದು. ಅಯ್ಯೋ ಯಾರ್ ಬೇಡ ಅಂತಂದ್ರು, ಇನ್ನ ಐತೆ ಬೇಕಂದ್ರೆ ನೀನು ಹೋಗು ಉಣ್ಣೋ ಇನ್ನೊಂದ್ಸಲನ ಪಾಯಸ ಬೂಂದಿ ಎಲ್ಲನ, ಎಲ್ಲ ಹಂಗೆ ಐತೆ. ಹಾ <laughs> ಬೇಡ ಕಣಮ್ಮ, ನಮ್ಗೆ ಒಂದ್ಸಲ ಉಂಡ್ಮೇಲೆ ತಿರ್ಗುಂಬಕ್ ಸರ್ ಬರಲ್ಲ. ಇರ್ಲಿ ಬಿಡು. ಹಾ ಗುಲಾಬಿ ಹೋಗೆ ದೀಪ ಹಚ್ಚಿ ದೇವ್ರಿಗೆ ಕೈ ಮುಗ್ದು ಬಾ ಹೋಗು. ಎಲ್ಲೈತೆ ದೇವ್ರ ಗೂಡು?
ಅಲ್ಲೇ ಒಳಗೈತೆ ನೋಡ್ ಗುಲಾಬಿ, ಹೋಗು ದೀಪ ಹಚ್ಬಿಟ್ಟು ಕೈ ಮುಗ್ದು ಬಾ ಹೋಗು.
ಆಮೇಲೆ ಹಚ್ಚಿನ ಬಿಡು, ಎಲ್ಲ ಊಟ ಎಲ್ಲ ಮಾಡಿದೀವಿ. ಈಗ ಯಾಕೆ ಹೇಳು, ಸಾಯಂಕಾಲಕ್ಕೆ ಮಕ ಈಕ ತೊಳ್ಕೊಂಡು ಆಮೇಲೆ ಒಂದೇ ಸಲ ದೀಪ ಹಚ್ತೀನಿ ಹೇಳು. ಹಾ ಈಗೆಲ್ಲ ಊಟ ಗೀಟ ಮಾಡಿದೀವಿ, ಎಲ್ಲ ಎಂಡ್ಲುಗೈ ಬೇರೆ. ಹಾ ಮಕ ತೊಳ್ಕೊಂಡಿಲ್ಲ, ಆಮೇಲೆ ಹಚ್ತೀನಿ ಬಿಡು ಸಾಯಂಕಾಲಕ್ಕೆ. ಸರಿ ಆಯ್ತು ಕಣೆ ಗುಲಾಬಿ, ಹಂಗೆ ಮಾಡು. ಸಾಯಂಕಾಲಕ್ಕೆ ದೀಪ ಹಚ್ಚು. ಹಾ ಬೇರೆ ಯಾವ್ದಾದ್ರು ಸೀರೆ ಉಟ್ಕೊಂಡು ಮಕ ಗೀಕ ತೊಳ್ಕೊಂಡು ಅಚ್ಚುಕಟ್ಟಾಗಿ ದೀಪ ಹಚ್ಚಿ ಕೈ ಮುಗ್ದು ಎಲ್ಲ ನೆಲ ಎಲ್ಲನ ಒರೆಸ್ಕ. ಹಾ ಅಚ್ಚುಕಟ್ಟಾಗಿ. ಗುಬ್ಬಲಿ ಆಂಟಿ ಗುಬ್ಬಲಿ ಆಂಟಿ ಹೇಳ್ ಬಂದೆ, ಕಳಿಸ್ತೈತಂತೆ. ಹೌದಾ, ಸರಿ ಬಿಡು. ಹಾ ಮದ್ವೆಗಾದ್ರೂ ಬರ್ಲಿಲ್ಲ, ಇಲ್ಲಿಗಾದ್ರೂ ಬರುತ್ತೇನೋ ಅಂತಾನ ಹೇಳ್ ಕಳಿಸ್ತೆ ಅಷ್ಟೇನೆ. ಹಾ ಅಲ್ಲ ಕಣೆ ಗುಲಾಬಿ, ಈ ಮಂಜನೂ ಗುಬ್ಬಲಿ ಆಂಟಿ ಅಂತಾನಲ್ಲಿ ಪೊದ್ದು ಅಂದಂಗೆ. ಈ ಪೊದ್ದು ಹಂಗಂತಾಳಲ್ಲ, ಅದಕ್ಕೆ ಆ ಹುಡುಗರು ಗುಬ್ಬಲಿ ಆಂಟಿ ಗುಬ್ಬಲಿ ಆಂಟಿ ಅಂತಾರೆ. ಬಿಡತ್ತಾಗಿ ನೀನ್ ಮಾಡಕ್ಕಾಗುತ್ತೆ ಹುಡುಗರಾಟ. ಹಾ ಅದಕ್ಕೆ ಅತ್ತ ನಾನೇನ್ ಬೇಜಾರ್ ಮಾಡ್ಕೊಂಬಲ್ಲ, ಗುಬ್ಬಲಿ ಆಂಟಿ ಅಂದ್ರೆ ಅಂದ್ರು ಅಂಬ್ಲೇಳು ಅಂತ ಸುಮ್ಮನಾಗ್ತೀನಿ. ಹಾ ಸರಿ ಅಮ್ಮ, ನಾವಿನ್ನು ಹೋಗ್ತೀವಿ, ಹೋಗ್ರಿ. ಸೀರೆ ಗಿರೆ ಬಿಚ್ಚಾಕಿ ಮಕ್ಕ ಈಕ ತೊಳ್ಕೊಂಡು ಬೇರೆ ಸೀರೆ ಉಡ್ಕೊಂಡು. ಐದವ ಸೀರೆ ತಂದಿದ್ವಿ ಇಲ್ಲಿಗೆ? ಇಲ್ಲ, ಮಲ್ಲಿ ಬತ್ತಾಳಲ್ಲ, ಅವಳೇ ತಾಂಬತ್ತಾಳೆ ಸೀರೆನ, ಬೇರೆ ಸೀರೆ ಉಡ್ಕೊಂತೀನಿ. ಉಡ್ಕೊಂಡು ಆಮೇಲೆ ಸಾಯಂಕಾಲಕ್ಕೆ ದೀಪ ಹಚ್ಚಿ ದೇವ್ರ ಗುಡಿಯಕ್ಕೆ ಹೋಗಿ ಕೈ ಮುಗ್ದು ಬರ್ತೀವಿ ಇಬ್ರು. ಹ್ಞೂ ಸರಿ ಆಯ್ತಮ್ಮ, ನಡಿಯ ಭಾಗ್ಯಮ್ಮ, ನಾವು ಹೋಗೋಣ. ನಡೀರೋ ಹುಡುಗರ, ಗಂಡ ಹೆಂಡತಿ ಬಂದೇವ್ರೆ, ಅವರಿಬ್ರು ಏನಾದ್ರು ಮಾತಾಡ್ಕೊಂಬಂಗಿದೆ ಮಾತಾಡ್ಕೊಂತಾರೆ, ನಡೀರಿ ನಾವು ಹೋಗೋಣ ಅಂತಕ್ಕಿ. ಹ್ಞೂ ಅವ್ರು ಏನ್ ಮಾತಾಡ್ತಾರೆ ಅಂತನ ನಾವು ಕೇಳಿಸ್ಕೊಂತೀವಿ ಇಲ್ಲೇ ಇದ್ದು, ನೀವು ಹೋಗ್ರಿ. ಏಯ್ ಪದ್ದು, ಗಂಡ ಹೆಂಡತಿ ಮಾತಾಡೋದ ಹಂಗೆ ಎಲ್ಲನ ಕೇಳಿಸ್ಕೊಂಬಕ್ ಹೋಗ್ಬಾರ್ದು. ಹಾ ಯಾರನ್ನ ಇದ್ರೆ ಅವ್ರಿಗೊಂಥರ ಮುಜುಗರ ಆಗುತ್ತೆ ಮಾತಾಡಕ್ಕೆ. ಹಾ ಇಬ್ರೇ ಇದ್ರೆ ಚೆನ್ನಾಗಿ ಮಾತಾಡ್ಕೊಂತಾರೆ ಮನ್ಸ್ ಬಿಚ್ಚಿ. ನಡೀರಿ ನಡೀರಿ ಹೋಗೋಣ. ಪದ್ದು ನಡಿಯ ಮಂಜ, ನಡಿಯ, ನೀನು ಹೋದ್ರೆ ಅವಳು ಬತ್ತಾಳ, ನಡಿ ಹೊರಕ್ಕೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.